ಹಾಯ್ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟು ತುಂಬ ನನಗೆ ಯೂಸ್ ಆಗುತ್ತೆ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇವಾಗ ಇವಾಗ ಗಾಡಿಯಲ್ಲಿ ಹೋಗ್ತಾಯಿದ್ದೀವಿ. ಏನು ರೆಡಿ ಆಗಿಬಿಟ್ಟು ಎಲ್ಲ ಹೋಗ್ತಾಯಿದ್ದೀನಿ ಅಂತ ನೀವೆಲ್ಲ ಅಂದ್ಕೊಬೋದು. ನೀವು ತಮ್ಮನಲ್ಲೇ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ಯಾವುದ್ರ ಬಗ್ಗೆ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು. ಅದು ನಾನು ನಮ್ಮ ಅಪ್ಪ ಅವರು ನಮ್ಮಪ್ಪ ಗಾಡಿ ಎತ್ಕೊಬೇಕು ಅಂತ ಹೇಳಿದರು. ಅದಕ್ಕೇನೆ ತುಂಬ ಖುಷಿ ಆಯಿತು ಗಾಡಿ ಎತ್ಕೊಂಡಿದ್ದಕ್ಕೆ. ಅದಕ್ಕೆ ಹೋಗ್ತಾಯಿದ್ದೀವಿ. ಎಲ್ಲಪ್ಪ ನಾವು ಗಾಡಿ ತೆಗಿತಾ ಇರೋದು ಅಂತ ಹೇಳಿದ್ರೆ ಹೊಸಕೋಟೆ ಹೊಸಕೋಟೆಯಲ್ಲಿ ಹೊಸಕೋಟೆಯಲ್ಲಿ ಶೋರೂಮ್ ಹತ್ರ ಹೋಗ್ತಾಯಿದ್ದೀವಿ ನಾವು. ಅಂದರೆ ನಾನು, ನಮ್ಮಪ್ಪ, ನಮ್ಮ ಮನೆಯವರು, ನಮ್ಮ ಅಕ್ಕನ ಮಗ, ಆ ಹುಡುಗ, ಇಬ್ ನಾಲ್ಕು ಜನನೂ ಹೋಗ್ತಾಯಿದ್ದೀವಿ ಫ್ರೆಂಡ್ಸ್. ಇಲ್ಲಿ ಬಂದರೆ ಹೊಸಕೋಟೆ ಹತ್ರ ಪೊಲೀಸ್ ಸ್ಟೇಷನ್ ಇದೆಯಲ್ವಾ, ಆ ಕಡೆ ಸೈಡ್ ಹೋಗಬೇಕು ಫ್ರೆಂಡ್ಸ್. ಶೋರೂಮು ಶೋರೂಮ್ ಮಾತ್ರ ಸಖತ್ತಾಗಿತ್ತು. ನಮಗೆ ಇನ್ಫಾರ್ಮು ಎಲ್ಲನೂ ಚೆನ್ನಾಗೇ ಕೊಟ್ಟರು. ಫಸ್ಟ್ ಹೋಗಿ ಬುಕ್ಕಿಂಗ್ ಮಾಡಿಬಿಟ್ಟು ಬಂದುಬಿಟ್ಟಿದ್ರಿ ಗಾಡಿ, ಯಾವ ಗಾಡಿ ಬೇಕು ಏನು ಅಂತ ಹೇಳ್ಬಿಟ್ಟು. ಆಮೇಲೆ ಹೋದ್ವಿ. ಪೊಲೀಸ್ ಸ್ಟೇಷನ್ ಬಿಟ್ಟು ಇನ್ನು ಸ್ವಲ್ಪ ಮುಂದೆ ಬಂದರೆ ಕಣ್ಣು ಆಸ್ಪತ್ರೆ ಇದೆ. ಕಣ್ಣು ಆಸ್ಪತ್ರೆ ಪಕ್ಕದಲ್ಲೇ ಇದೆ ಶೋರೂಮು. ಇಲ್ಲಿ ನೋಡು ನೋಡ್ಬೋದು ನಮ್ಮಪ್ಪ, ನಮ್ಮ ನಮ್ಮ ಅಕ್ಕ ಮಗ ಇದ್ದರು. ಬಂದು ಅಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಆಮೇಲೆ ಶೋರೂಮ್ ಹತ್ರ ಬಂದ್ವಿ. Nitin T V S office ಅಂತ ಇದು. ಚ ಒಳ್ಳೆ ಹೆಸರೇ ಇಟ್ಟಿದ್ದಾರೆ ಅಲ್ಲ ಫ್ರೆಂಡ್ಸ್. ನಾವಿವಾಗ ಎಂಟ್ರಿ ಆಗ್ತಾಯಿದ್ದೀವಿ. ನಮ್ಮ ಮನೆಯವರು ಫಸ್ಟು ಹೋದರು, ಆಮೇಲೆ ಅಪ್ಪ ಹೋದರು, ಆಮೇಲೆ ನಾನು, ನಮ್ಮ ಅಕ್ಕ ಮಗ ಹೋಗ್ತಾಯಿದ್ದೀವಿ ಒಳಗಡೆ ಎಂಟ್ರಿ ಆಗಿದ ತಕ್ಷಣ. ಯಾಕಂದರೆ ನಾವು ಫಸ್ಟೇ ಬುಕ್ ಮಾಡಿಬಿಟ್ಟು ಬಂದುಬಿಟ್ಟಿದ್ವಿ. ಮೊನ್ನೆ ಗುರುವಾರ ಗುರುವಾರದ ವೀಡಿಯೋ ಇದು. ಹೋದ ಗುರುವಾರ ಬುಕ್ ಮಾಡಿಬಿಟ್ಟು ಬಂದಿದ್ವಿ. ಆಮೇಲೆ ನೋಡಿ ನಮಗೆ ಇವರೇ ಇನ್ಫಾರ್ಮ್ ಮಾಡಿದ್ದು, ಚೆನ್ನಾಗಿ ರೆಸ್ಪಾನ್ಸ್ ಕೊಟ್ಟರು. ಹೆಂಗೆ ಏನು ಅಂತೆಲ್ಲ ಹೇಳಿದ್ರು ಅವರು. ಚೆನ್ನಾಗಿ ನಮಗೆ ಏನಪ್ಪ ಅಂದರೆ ಈ ಥರ ಇದೆ, ಈ ಥರ ಇದೆ, ಇಲ್ಲ ಅಂತೆಲ್ಲ ಹೇಳ್ಕೊಟ್ರು ಅವರು. ಆಮೇಲೆ ತುಂಬ ಗಾಡಿ ಶೇಲ್ ಸೇಲ್ ಆಗುತ್ತೆ ಫ್ರೆಂಡ್ಸ್. ನಿಮಗೂ ಯಾರಾದರೂ ಈಸ್ಕೋಬೇಕು ಗಾಡಿ ಅಂದರೆ ಈ ಹೊಸಕೋಟೆಗೆ ಬನ್ನಿ, ಚೆನ್ನಾಗಿರುತ್ತೆ ಗಾಡಿ ಎಲ್ಲ. ನಾವು ನಾವು ಲಿಫ್ಟಲ್ಲಿ ಯಾವುದು ನಿಮಗೆ ಗಾಡಿ ಬೇಕು ಚೇಂಜ್ ಮಾಡಬೇಕು ಅಂತ ಹೇಳಿದ್ರು ಅಪ್ಪ ಅಪ್ಪ ಅದಕ್ಕೆ ಹೋಗ್ತಾಯಿದ್ದೀವಿ. ಲಿಫ್ಟಲ್ಲಿದ್ದೀರಿ, ಏನೂ ಕಾಣಿಸ್ತಾ ಇಲ್ಲ ಫ್ರೆಂಡ್ಸ. ಲಿಫ್ಟಲ್ಲಿ ಹೋಗ್ತಾಯಿದ್ದೀವಿ. ಅದಕ್ಕೆ ಬೇರೆ ಕಲರ್ ಎತ್ಕೋತೀನಿ ಅಂತ ಹೇಳಿದ್ರು. ಅದಕ್ಕೇನೆ ಸರಿ ಹೋಗೋಣ ಬಾಪ್ಪ ಅಂತ ಹೇಳ್ಬಿಟ್ಟು ಮೇಲಕ್ಕೆ ಕರ್ಕೊಂಡು ಹೋಗ್ತಾಯಿದ್ದಾರೆ. ಅಂದರೆ ಸರಿ, ಇದು ಎಷ್ಟಾಯಿತು ಅಮೌಂಟು ಅಂತ ನೀವು ಅನ್ಕೋಬೋದು.
ಹಂಗೆ ಕ್ಯಾಶ್ ಅಂದರೆ ಅರವತ್ತೇಳು ಸಾವಿರ ಕ್ಯಾಶು, ಟಿ ವಿ ಎಸ್ಸೇ ಎತ್ಕೊತಾರದು. ಅರವತ್ತೈದು ಸಾವಿರ ಕ್ಯಾಶ್ ಆದರೆ ನಾವು ಇನ್ಸ್ಟಾಲ್ಮೆಂಟಲ್ಲಿ ಎತ್ಕೋತೀನಿ ಅಂತ ಹೇಳಿದ್ರು ನಮ್ಮಪ್ಪ. ಅದಕ್ಕೆ ಇನ್ಸ್ಟಾಲ್ಮೆಂಟಲ್ಲಂದರೆ ಎಪ್ಪತ್ತ ಒಂದು ಸಾವಿರ ಆಗುತ್ತೆ, ಇ ಎಮ್ ಐ ಅಲ್ವಾ, ಅದಕ್ಕೇನೆ ಎಕ್ಸ್ಟ್ರಾ ಅಂದರೆ ಹದಿನೇಳು ಸಾವಿರ, ಒಂದೂವರೆ ವರ್ಷಕ್ಕೆ ಹದಿನೇಳು ಸಾವಿರ ಬೀಳುತ್ತೆ. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಎಲ್ಲ ಕೇಳಿಕೊಂಡು ಎಲ್ಲ ಹೋಗಿದ್ವಿ. ಆಮೇಲೆ ನಾವು ಕಲರ್ ನೋಡ್ತಾಯಿದ್ರಿ, ಯಾವ ಕಲರ್ ಎತ್ಕೊತೀಯಪ್ಪ ಅಂತ. ಅವರು ನೀಲಿ ಕಲರ್, ಬ್ಲೂ ಕಲರು ಅಂತ ಹೇಳಿದ್ರು ಅಪ್ಪ. ಅದಕ್ಕೆ ಅಯ್ಯೋ ಬ್ಲೂ ಕಲರ್ ಎತ್ಕೊತೀಯಪ್ಪ ಚೆನ್ನಾಗಿರಲ್ಲ ಅಂತ ನಾನು ಅಂದೆ. ಸರಿ ಅಪ್ಪಂಗೆ ಯಾವ್ದು ಇಷ್ಟ ಆಗುತ್ತೋ ಅದು ಎತ್ಕೊಳ್ಳಿ ಬಿಡಿ ಅಂತ ಅಂದೆ ನಾನು. ಆಮೇಲೆ ಸರಿ ಬೇಡ ಅದು ಅಂತ ಹೇಳ್ಬಿಟ್ಟು ಗ್ರೀನ್ ಕಲರು ಬುಕ್ ಬುಕ್ ಮಾಡಿದ್ದಿದ್ದು, ಅದನ್ನೇ ಇರಲಿ ಅದೇ ಕೊಡಿ ಅಂತ ಹೇಳಿದ್ರು ಅಪ್ಪ. ಸರಿ ಅಂತ ಹೇಳ್ಬಿಟ್ಟು ನಾವು ನೋಡಿಕೊಂಡು ಹಂಗೆ ನಮ್ಮ ಅಪ್ಪನ್ನ ಗೇಲಿ ಮಾಡ್ಕೊಂಡು, ನೋಡಿ ಎಷ್ಟು ಗಾಡಿ ಇದೆ ಫ್ರೆಂಡ್ಸ್, ಮೊನ್ನೆ ಹೋದಾಗ ಇಷ್ಟು ಗಾಡಿ ಇದ್ದಿಲ್ಲ, ಇವಾಗ ಎಷ್ಟೊಂದು ಗಾಡಿ ಇದೆ. ನಮ್ಮ ನಮ್ಮ ಮನೆಯವ್ರಿಗೆ ನಮ್ಮ ಅಕ್ಕ ಮಗನಿಗೆಲ್ಲ ಹೇಳ್ತಾ ಇದ್ದೆ ನಾನು, ಗಾಡಿ ಚೆನ್ನಾಗಿದೆ ನೋಡಿ ಇಸ್ಕೊಳೋಣ ಅಂತ ಹೇಳ್ತಾ ಇದ್ದೆ. ಆಮೇಲೆ ಇಲ್ಲಿ ಬಂದರೆ ಇದು ಲಾಗಿಂಗ್ ಮಾಡಬೇಕಲ್ವ, ಎಷ್ಟು ಕುತ್ಕೊಳುತ್ತೆ ಏನು, ಅಮೌಂಟ್ ಎಷ್ಟು ಕಟ್ಟಬೇಕು, ಅಡ್ವಾನ್ಸ್ ಅಮೌಂಟ್ ಎಷ್ಟು ಕಟ್ಟಬೇಕು ಏನು ಅಂತೆಲ್ಲ ಗೊತ್ತಾಗುತ್ತಲ್ವ. ಅದಕ್ಕೆ ನಾವು ಕುತ್ಕೊಂಡಿದ್ದೀವಿ. ಕುತ್ಕೊಂಡು ಎಲ್ಲಿ ಎಷ್ಟು ಕೂರಿಸ್ತಾರೆ ಏನು, ಇವಾಗ ಕ್ಯಾಶು ಬಂದು ಹತ್ತು ಸಾವಿರ ಕಟ್ಟಬೇಕು ಅಂತ ನಾವು ಅಂದ್ಕೊಂಡ್ವಿ. ಅಲ್ಲಿ ಹತ್ತು ಸಾವಿರ ಆಗಿಲ್ಲ, ಅದಕ್ಕೇನೆ ಲಾಗಿಂಗ್ ಮಾಡ್ತಾಯಿದ್ದಾರೆ. ನನ್ನ ಹೆಸ್ರಲ್ಲೇ ನಮ್ಮ ಅಪ್ಪ ಎತ್ಕೊಂಡ್ರು ಗಾಡಿ. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಅವ್ರು ಲಾಗಿಂಗ್ ಮಾಡಿದ್ರು. ಅಂದರೆ ಲಾಗಿಂಗ್ ಮಾಡಿ ಮಾಡಿದ್ರೆ ಅದು ಆಗಿಲ್ಲ, ಹತ್ತು ಸಾವಿರಕ್ಕಿಂತ ಜಾಸ್ತಿನೇ ಆಗೋಯಿತು, ಹದಿನೈದು ಸಾವಿರ ಆಯಿತು. ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಸೇರಿ ಎರಡು ಸಾವಿರ ಎಕ್ಸ್ಟ್ರಾನೇ ಆಗೋಯಿತು, ಹದಿನೇಳು ಸಾವಿರ ಆಗೋಯ್ತು ಅಲ್ಲೇನೇ. ಸರಿ ಅಂತ ಹೇಳ್ಬಿಟ್ಟು ಎಲ್ಲ ದುಡ್ಡೆಲ್ಲ ಅಮೌಂಟೆಲ್ಲ ಕೊಡ್ತು ಅಪ್ಪ. ಆಮೇಲೆ ಎಲ್ಲನೂ ಅವರು ಕೌಂಟ್ ಮಾಡ್ಕೊತಾಯಿದ್ರು. ಫಸ್ಟೇನೆ ಒಂದು ಸಾವಿರ ಅಡ್ವಾನ್ಸ್ ಕಟ್ಬಿಟ್ಟು ಬಂದಿದ್ವಿ, ಹದಿನೇಳು ಸಾವಿರ ಸೇರಿದೆ ಅಂತ ಹೇಳಿದ್ವಿ ನಾವು. ಹ್ಞೂ ಸರಿ ಅಂತ ಹೇಳ್ಬಿಟ್ಟು ಎಲ್ಲನೂ ಅವರು ಸೈನ್ ಹಾಕ್ಕೊಡ್ತಾಯಿದ್ರು. ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲನೂ ಇವಾಗೇ ಮಾಡಿಬಿಡಿ ಅಂತ ಹೇಳಿದ್ವಿ. ಸರಿ ಮೇಡಮ್ ಇವಾಗ ಕೊಡೋಕ್ಕಾಗಲ್ಲ, ಐದು ಗಂಟೆಗೆ ಬನ್ನಿ, ಆವಾಗ ಎಲ್ಲ ರೆಡಿ ಇರುತ್ತೆ, ನೀವೆಲ್ಲ ಎತ್ಕೊಂಡು ಹೋಗಿರಾ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾವು ಹೇಳ್ತಾಯಿದ್ರಿ. ಅವರು ಆ ಅಣ್ಣ ಬಂದ್ಬಿಟ್ಟು ಎಷ್ಟು ಇವಾಗ ಅಮೌಂಟು ಅಂತ ಎಲ್ಲ ಹೇಳ್ತಾಯಿದ್ರು. ಸರಿ ಅಂತ ಹೇಳ್ಬಿಟ್ಟು ಅವರು ಹೇಳ್ಬಿಟ್ಟು ಹೋದರು. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ನಾವು ಬಂದ್ವಿ. ಬಂದಮೇಲೆ ಇಲ್ಲಿ ಸೊಪ್ಪು ಕೀಳಬೇಕಾಗಿತ್ತು, ಅದಕ್ಕೇನೆ ಮೆಂತ್ಯ ಸೊಪ್ಪು ಇಸ್ಕೊಂಡಿದ್ರು ನಮ್ಮ ಮನೆಯವರು. ಇದು ಮೂರು ದಿವಸದಿಂದ ಕೀಳ್ತಾಯಿದ್ದೀವಿ, ಅಂದರೆ ರೇಟ್ ಸ್ವಲ್ಪ ಕಮ್ಮಿ ಇದೆಯಲ್ವ ಫ್ರೆಂಡ್ಸ್, ರೇಟ್ ಇಲ್ಲ ಅದಕ್ಕೇನೆ ಮಾರ್ಕೆಟ್ ಬಂದು ಐದು ರೂಪಾಯಿ ಆರು ರೂಪಾಯಿ. ಕೆ ಆರ್ ಪುರಮಲ್ಲಿ ಬಂದು ಹದಿಮೂರು ಜೋಡಿ ಬಂದು ನೂರು ನೂರಿಪ್ಪತ್ತು ರೂಪಾಯಿ ಫ್ರೆಂಡ್ಸ್. ಅದಕ್ಕೇನೆ ಹೂವು ಸ್ಟಾರ್ಟ್ ಆಗಿಬಿಟ್ಟಿದೆ, ನೀವು ನೋಡ್ಬೋದು. ಮಲ್ಲಿಗೆ ಹೂವು ಕಾಣಿಸ್ತಾ ಇರ್ಬೋದು ನಿಮಗೆಲ್ಲನೂ ಹೆಂಗೆ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಇಲ್ಲಿ ನಮ್ಮ ಮನೆಯವರು ಮೂಟೆಗೆ ಇಡ್ ಇಡ್ತಾಯಿದ್ರು, ಮೂಟೆ ತೀರಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಅಚ್ಚುಕಟ್ಟಾಗಿ ಮೂಟೆ ತೀರಿಸ್ಬೇಕಲ್ಲ ಅದಕ್ಕೇನೆ. ಇಲ್ಲಿ ನಾವು ನಾಲ್ಕು ಜನ ಕೀಳ್ತಾ ಇದ್ದೀವಿ. ಆಮೇಲೆ ಸರಿ ಅಲ್ಲ ಅಂತೇಳ್ಬಿಟ್ಟು ಟೆಂಪೋ ಅಲ್ಲಿ ನಿಂತ್ಕೊಂಡಿತ್ತು. ಸರಿ ಅಂತ ಹೇಳ್ಬಿಟ್ಟು ಬೇಗ ಬೇಗ ಕೀಳ್ತಾಯಿದ್ವಿ. ಯಾಕಂದರೆ ನಾವು ಹೋಗೋಷ್ಟೊತ್ತಿಗೆನೇ ಮೂರು ಮುಕ್ಕಾಲು ಆಗ್ಬಿಟ್ಟಿತ್ತು ಫ್ರೆಂಡ್ಸ್. ಫಸ್ಟೇ ಅವ್ರು ಹೋಗಿ ಕೀಳ್ತಾಯಿದ್ರು, ಆಮೇಲೆ ನಾವು ಹೋಗಿದ್ವಿ. ನಾವು ಹೋಗೋಷ್ಟೊತ್ತಿಗೆ ಒಂದು ಅರ್ಧ ಕಿತ್ತುಬಿಟ್ಟಿದ್ರು. ಆಮೇಲೆ ಹೋಗಿ ಬೇಗ ಬೇಗ ಎಲ್ಲನೂ ಕೀಳ್ತಾಯಿದ್ವಿ. ಸರಿ ಅಂತ ಹೇಳ್ಬಿಟ್ಟು ನಾವು ಕೀಳ್ತಾಯಿದ್ವಿ. ನಾವು ನಾನು ಹಂಗೆ ಚಿಕ್ಕದಾಗಿ ಕ್ಲಿಪ್ಪಿಂಗ್ ತಗೊಳೋಣ ಅಂತ ಹೇಳ್ಬಿಟ್ಟು ಚಿಕ್ಕದಾಗಿ ಕ್ಲಿಪ್ಪಿಂಗ್ ತಗೊಂಡ್ವಿ. ಆಯಿತು, ಎಲ್ಲನೂ ಮೂಟೆ ನಮ್ಮ ಮನೆಯವರು ಎಲ್ಲ ಎತ್ಕೊಂಡು ಹೋಗ್ತಾಯಿದ್ದಾರೆ, ನೀವು ನೋಡ್ಬೋದು. ನಾನು ಒಂದು ಮೂಟೆ ಎತ್ಕೊಂಡು ಹೋದೆ ಫ್ರೆಂಡ್ಸ್, ಆಗಿಲ್ಲ. ಸರಿ ಆಗಲ್ಲ ರೀ ಅಂದೆ. ಸರಿ ನಾನೇ ಎತ್ಕೊಂಡು ಹೋಗ್ತೀನಿ ಬಿಡು ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಎರಡು ಮೂಟೆ ಎತ್ತಿದೆ ಫ್ರೆಂಡ್ಸ್, ಆಗಿಲ್ಲ. ಆಮೇಲೆ ನಮ್ಮ ಮನೆಯವರೇ ನಾನೇ ಎತ್ಕೊಂಡು ಹೋಗ್ತೀನಿ, ನಿನ್ನ ಕೈಯಲ್ಲಿ ಆಗಲ್ಲ ಸುಮ್ಮನೆ ಯಾಕೆ ಅಂತ ಹೇಳ್ಬಿಟ್ಟು. ನಿನ್ನೆ ಎತ್ತಿದ್ದಕ್ಕೆ ಈ ಕತ್ತು ಹಿಡ್ಕೊಂಬಿಟ್ಟಿತ್ತು, ಅದಕ್ಕೆ ನನ್ನ ಕೈಯಲ್ಲಿ ಆಗಲ್ಲ ನೀನೇ ಎತ್ಕೊಂಡು ಹೋಗ್ಬಿಡು ಅಂತ ಅಂದಿದ್ದಕ್ಕೆ ಸರಿ ನಾನೇ ಎತ್ಕೊಂಡು ಹೋಗ್ತೀನಿ ಬಿಡು ಅಂತ ಹೇಳಿದ್ರು ಫ್ರೆಂಡ್ಸ್. ಅದಕ್ಕೆ ಪಾಪ ನಮ್ಮ ಮನೆಯವರು ಒಬ್ಬರೇನೇ ಎತ್ಕೊತಾ ಇದ್ದಾರೆ.
ಹಾಯ್ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಬಂದು ಟೈಮ್ ಬಂದು ಏಳು ಗಂಟೆ ಆಗಿದೆ. ಇವಾಗ ಬಂದ್ವಿ ನಾವು ಮನೆಗೆ. ನಮ್ಮ ಮನೆಯವ್ರು ಹೋಗಿ ಮಕ್ಕಳನ್ನ ಕರ್ಕೊಂಡು ಬರೋಕ್ಕೆ ಹೋಗಿದ್ದಾರೆ ಸ್ಕೂಲಿಂದ. ಇವಾಗ ಬಂದ್ವಿ, ಸೊಪ್ಪು ಕಿತ್ಕೊಂಡು ಇವಾಗ ಬಂದೆ ಫ್ರೆಂಡ್ಸ್. ನಾನು ಮನೆಗೆ ಬಂದಿದ್ದೀನಿ. ಇವಾಗ ಅಡುಗೆ ಸ್ಟಾರ್ಟ್ ಮಾಡಬೇಕು ನೋಡಿ. ಫ್ರೆಶ್ ಅಪ್ ಆಗಿಬಿಟ್ಟು ಕುತ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್ ನಾನು. ಅದಕ್ಕೆ ಇವಾಗ ಅಡುಗೆ ಮಾಡಬೇಕು. ನಮ್ಮ ಮನೆಯವ್ರು ಇವಾಗೇ ಹೋಗ್ತಾರೆ ಕೆ ಆರ್ ಪುರಂಗೆ, ನಾನು ರಾತ್ರಿಗೆ ಹೋಗಬೇಕು. ನೋಡೋಣ ಫ್ರೆಂಡ್ಸ್, ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಇನ್ನು ಅಡುಗೆ ಮಾಡಬೇಕು, ಇನ್ನು ಮನೇಲಿ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು ಫ್ರೆಂಡ್ಸ್. ಬೆಳಗ್ಗೆ ತೋಟಕ್ಕೆ ಹೋಗಿ ತುಂಬ ಕೆಲಸ ಇತ್ತು ಫ್ರೆಂಡ್ಸ್ ನನಗೆ, ತುಂಬ ಅಂದರೆ ತುಂಬ ಕೆಲಸ ಇತ್ತು ತೋಟಕ್ಕೆ. ಬೆಳಗ್ಗೆ ಹೋದೆ, ಹೋಗ್ಬಿಟ್ಟು ಚಿಕ್ಕಡಿಕಾಯಲ್ಲಿ ಕಸ ಹೊರಿಬೇಕಾಗಿತ್ತು. ಕಸ ಎಲ್ಲ ಹೊರದ್ವಿ. ತಿರ್ಗಿ ಹನ್ನೆರಡು ಗಂಟೆಗೆ ಬಂದು ಮನೆಗೆ ಬಂದು ಅಪ್ಪ ಬಂದಿದ್ದರು. ಏನಕ್ಕಪ್ಪ ಅಪ್ಪ ಬಂದಿದ್ದರು ಅಂದರೆ ಗಾಡಿ ತೊಗೊಬೇಕಾಗಿತ್ತು, ಅದಕ್ಕೆ ಹೊಸಕೋಟೆಯಲ್ಲೇನೆ ನಾನು ತಗೋತೀನಿ ಅಂತ ಹೇಳಿದರು. ಅದಕ್ಕೆ ಸರಿ ಬಾಪ ತಗೊಣಿಯ ಅಂತ ತಗೋ ತಗೊಣ ತಗೊಣಿಯ ಅಂತ ಹೇಳಿದೆ ನಾನು. ಸರಿ ಅಂತ ಹೇಳ್ಬಿಟ್ಟು ಬಂದಿದ್ದರು. ಗಾಡಿ ಡಿಲ್ವರಿ ಮಾಡಿದ್ದಂದರೆ ಐದು ಐದು ಗಂಟೆ ಆಗೋಗಿತ್ತು. ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲನೂ ಫಿಟ್ ಮಾಡಬೇಕಾಗಿತ್ತು. ಅದಕ್ಕೆ ಐದು ಗಂಟೆ ಗಂಟೆ ಇಲ್ಲೇ ಇದ್ದರು ಅಪ್ಪ. ಅಪ್ಪನೂ ಅಕ್ಕ ಮಗ ಇಲ್ಲೇ ಇದ್ದ. ಆಮೇಲೆ ಐದು ಗಂಟೆಗೆ ಹೋದರು. ಇವಾಗ ಮನೆಗೆ ರೀಚ್ ಆದ್ರಂತೆ ಅವರೂ. ಏಳು ಗಂಟೆಗೆ ಹೋಗಿದ್ದಾರೆ ಅವರೂ.
ಊರಿಗೆ ಹೋಗ್ಬೇಕಲ್ಲ ಫ್ರೆಂಡ್ಸ್, ಅದಕ್ಕೇನೆ ಅದಕ್ಕೆ ಹೋಗಿದ್ದಾರೆ. ಅದಕ್ಕೆ ಇವಾಗ ಅಡುಗೆ ಸ್ಟಾರ್ಟ್ ಮಾಡಬೇಕು ಫ್ರೆಂಡ್ಸ್. ಸರಿ ಫ್ರೆಂಡ್ಸ್, ಇಲ್ಲಿಗೆ ವೀಡಿಯೋ ಎಂಡ್ ಮಾಡ್ತೀನಿ. ಹೇಳಿದ್ನಲ್ವ, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತುಂಬ ನಿಮ್ಮ ಸಪೋರ್ಟ್ ಮಾಡಿದ್ರೆ ನಂಗೆ ತುಂಬ ಯೂಸ್ ಆಗುತ್ತೆ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. Bye friends.